ರಾಜಕೀಯ ಅಂತ ಬಂದ್ರೆ ಅವರೇ ನಮ್ಮ ಗುರುಗಳು, ಸಿನಿಮಾ ಅಂತ ಬಂದ್ರೆ ನಮಗೆ ಉಪ್ಪಿ ಸರ್ ಗುರುಗಳು. ಇವತ್ತು ಅವರು ಇಲ್ಲಿ ಇರ್ಬೇಕಿತ್ತು ಅನ್ನೋ ಆಸೆ ಇತ್ತು ನನಗೆ, ಬಟ್ ಅವ್ರು ಬರೋಕ್ಕಾಗಿಲ್ಲ. ಬಟ್ ಒಂದು ವಿಡಿಯೋ ಕ್ಲಿಪ್ಪಿಂಗ್ ಕಳಿಸಿದ್ದಾರೆ, ಅದನ್ನ ಪ್ಲೇ ಮಾಡ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತಲ್ಲಿ.
ಎಲ್ರಿಗೂ ನಮಸ್ಕಾರ. ಏನು ಇದು, ನಾನು ಇಲ್ಲಿ ಬಂದಿದ್ದೀನಿ, ಈ ಚಿತ್ರದ ಬಗ್ಗೆ ಮಾತಾಡ್ತೀನಿ ಅಂದ್ರೆ ಈ ಪ್ರೊಡಕ್ಷನ್ಗೆ ಆಮೇಲೆ ನನಗೆ ಬಹಳ ಆ ಚಿತ್ರದ ಹೆಸರೇನು ಅಂದ್ರೆ ಅದು ನಾನು ಹೇಳಲ್ಲ, ನೀವೇ ನೋಡಿ. ಆ ಚಿತ್ರದ ಟೈಟ್ಲ್ ಅಂಡ್ ಪೋಸ್ಟರ್ ಲಾಂಚ್ಗೆ ನನ್ನೂ ಕರೆದಿದ್ರು, ಕಾರಣಾಂತರಗಳಿಂದ ಬರಕ್ಕಾಗ್ತಿಲ್ಲ. ಆ ಈ ಮೂಲಕ ನಾನು ಅವ್ರಿಗೆ ವಿಶ್ ಮಾಡ್ತೀನಿ, ಈ ಚಿತ್ರ ಬಹಳ ಅದ್ಭುತವಾಗಿ ಯಶಸ್ವಿಯಾಗಲಿ. ಆ ಚಿತ್ರದ ಟೈಟ್ಲ್ ಅಂಡ್ ಪೋಸ್ಟರ್ ಅನ್ನು ಇವತ್ತು ಲಾಂಚ್ ಮಾಡ್ತಿದ್ದಾರೆ. ಆ ಟೈಟ್ಲ್ ಬಹಳ ಅದ್ಭುತವಾಗಿದೆ, ನೀವೇ ನೋಡಿ ಅದನ್ನ. ಆ, ಈ ಚಿತ್ರಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ರವಿ ಅವರೇ, ಮತ್ತೆ ನಾನು ಬರ್ತೀನಿ, ನಿಮ್ದು ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಕರೀರಿ, ಬಂದು ನಿಮ್ ಜೊತೆ ಇರ್ತೀನಿ. I wish you all the best. ಒಳ್ಳೇದಾಗ್ಲಿ ನಿಮ್ಗೆ, ನಿಮ್ಮ ತಂಡಕ್ಕೆ.
ತಕ್ಷಣ ಸ್ಕ್ರೀನ್ಗೆ ಒಂಚೂರು ಯಾರು ಅಡ್ಡ ಬರಬೇಡಿ.
ನಾವು ಸೈಡಿಗೆ ಬರ್ತೀವಿ ಮೇಡಮ್.
ಹಾ, ಅಂತ ಒಂದ್ ಲೈನ್ ಅಲ್ಲಿ ಹೇಳೋದಾದ್ರೆ ಒಂದು
ಓಕೆ, ಇದನ್ನ I am God, I am God ಅಂತೇಳಿ ಒಂದು ಹೊಸ ಟೈಟಲ್ ಅನ್ನ ಸಿನಿಮಾಕ್ಕೆ ಇಟ್ಟಿದ್ದಾರೆ. ಅದು English name, I am God ಅನ್ನೋದು ಇಂಗ್ಲಿಷ್ ನಲ್ಲಿ ಇರ್ತಕ್ಕಂಥದ್ದು. ಕನ್ನಡದಲ್ಲಿ ಆ, ನಾನೇ ದೇವರು,
ಹೆಂಗ ಅನ್ಸ್ತು ಸರ್ ಟೈಟಲ್?
ನಾನೇ ದೇವರು. ಸೊ ನಾನು ನೋಡ್ತೀನಿ, ಒಂದ್ ಸಿನಿಮಾ ನೋಡ್ತೀನಿ ಒಂದ್ಸಾರಿ. ಓಕೆ, ಸಿನಿಮಾ ನೋಡ್ತೀನಿ. ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡದಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಈ ತರದ ಕಾರ್ಯಕ್ರಮಗಳಿಗೆ ನೀವು ಸಮಯ ಮಾಡ್ಕೊಳ್ಳೋದೇ ದೊಡ್ಡ ವಿಷಯ. ಅಂತದ್ರಲ್ಲಿ ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ರು, ಏನ್ ಹೇಳ್ತೀರಾ?
ಯಾಕೆ ಸಿನಿಮಾ ನೋಡ್ತಾ ಇದ್ದೀನಿ ಅಂತ ಹೇಳಿದೆ ಅಂತಂದ್ರೆ, ನನ್ಗೆ ಗೊತ್ತಿರ್ತಕ್ಕಂಥ ಹುಡುಗ ಪ್ರೊಡ್ಯೂಸ್ ಮಾಡಿರೋದು, ಡೈರೆಕ್ಟ್ ಮಾಡಿರೋದು, ಮತ್ತೆ ನಟನೆ ಮಾಡಿರೋದು, ಅದಕ್ಕೋಸ್ಕರ ನೋಡ್ತೀನಿ.
Thank you uncle, thank you, thank you.
ಎಲ್ರಿಗೂ ನಮಸ್ಕಾರ. ಏನು ಇದು, ನಾನು ಇಲ್ಲಿ ಬಂದಿದ್ದೀನಿ, ಈ ಚಿತ್ರದ ಬಗ್ಗೆ ಮಾತಾಡ್ತೀನಿ ಅಂತ ನಿಮ್ಗೆಲ್ಲ ಅನ್ನಿಸ್ತಿರ್ಬೋದು. ನಿಜ ಹೇಳಬೇಕು ಅಂದ್ರೆ ಈ ಪ್ರೊಡಕ್ಷನ್ಗೆ ಆಮೇಲೆ ನನಗೆ ಬಹಳ ಒಂದು ಇಪ್ಪತ್ತೈದು ವರ್ಷಗಳ ಹಿಂದಿನ ಸಂಬಂಧ. ಎ ಚಿತ್ರ ರಿಲೀಸ್ ಆಗಿ ಒಂದು ಪ್ರೋಗ್ರಾಮ್ ಆದಾಗ ಆ, ನಾವಲ್ಲಿ ಮೈಸೂರಲ್ಲಿ ಒಂದ್ಸತಿ ಒಂದು ಪ್ರೋಗ್ರಾಮ್ ಅಲ್ಲಿ ನನ್ನೊಬ್ರು ವಿಶೇಷವಾದ ವ್ಯಕ್ತಿ ಒಬ್ರು ಭೇಟಿ ಮಾಡಿದ್ರು. ಅವ್ರು ಯಾರು ಅಲ್ಲ, ಬಸವೇಗೌಡರವರು. ಅವರು ಅವಾಗ ಮೂಡ ಚೇರ್ಮನ್ ಆಗಿದ್ರು. ಅವ್ರಿಗೆ ಅಭಿಮಾನ ಏನೋ ಈ ಕಲಾವಿದ್ರ ಬಗ್ಗೆ, ಚಿತ್ರಗಳ ಬಗ್ಗೆ ಎಷ್ಟು ಅಭಿಮಾನ ಅಂದ್ರೆ ನಮ್ಮನ್ನೆಲ್ಲ ಕರೆಸಿ ಊಟ ಉಪಚಾರ ಎಲ್ಲ ಮಾಡಿ ಅಷ್ಟು ಚೆನ್ನಾಗಿ ನಮ್ಮನ್ನು ನೋಡ್ಕೊಳ್ಳೋರು. ಅದಾದ್ಮೇಲೆ ನಮ್ಮ ಪರಿಚಯ ಹಂಗೆ ಮುಂದುವರಿತು. ಆಗ ನಾನು ನೋಡಿದ ವ್ಯಕ್ತಿನೇ ಈ ರವಿ, ಬಸವೇಗೌಡರವ್ರ ಮಗ, ಇನ್ನು ಚಿಕ್ಕ ಹುಡುಗ. ಅದಾದ್ಮೇಲೆ ಒಂದು ಇಪ್ಪತ್ತು ವರ್ಷ ಆಗಿರ್ಬೋದು. ಇನ್ನೊಂದು ಚಿತ್ರ ನಾನು ಅನೌನ್ಸ್ ಮಾಡಿದಾಗ ಉಪ್ಪಿಟ್ಟು ಅಂತ ಮಾಡ್ಬೇಕಾದ್ರೆ ಬಂದು ನಾನು ಪಿಕ್ಚರಲ್ಲಿ ವರ್ಕ್ ಮಾಡ್ತೀನಿ ಅಂದ್ರು. ಆ ಪಿಕ್ಚರಲ್ಲಿ ಅವರ ಏನೋ ಅಸಿಸ್ಟೆಂಟ್ ಡೈರೆಕ್ಟರ್ ವರ್ಕು ಮಾಡಿದ್ರು.
ಆ, ಈಗ ಅದೇ ಒಂದು ಒಂದು ಉತ್ಸಾಹನ ಬೆಳೆಸ್ಕೊಂಡು, ಆ ಪ್ರೀತಿನ ಇಟ್ಕೊಂಡು, ತಾನೇ ಪ್ರೊಡ್ಯೂಸ್ ಮಾಡಿ, ಹೀರೋ ಆಗಿ ಆಕ್ಟ್ ಮಾಡಿ, ಡೈರೆಕ್ಟ್ ಮಾಡಿ ಒಂದು ಚಿತ್ರ ನಿಮ್ಮ ಮುಂದೆ ತರ್ತಾ ಇದ್ದಾರೆ. ಆ ಚಿತ್ರದ ಹೆಸರೇನು ಅಂದ್ರೆ ಅದು ನಾನು ಹೇಳಲ್ಲ, ನೀವೇ ನೋಡಿ. ಆ ಚಿತ್ರದ ಟೈಟ್ಲ್ ಅಂಡ್ ಪೋಸ್ಟರ್ ಲಾಂಚ್ಗೆ ನನ್ನೂ ಕರೆದಿದ್ರು, ಕಾರಣಾಂತರಗಳು ನಿಮಗೆ ಬರಕ್ಕಾಗ್ತಿಲ್ಲ. ಆ, ಈ ಮೂಲಕ ನಾನು ಅವ್ರಿಗೆ ವಿಶ್ ಮಾಡ್ತೀನಿ, ಈ ಚಿತ್ರ ಬಹಳ ಅದ್ಭುತವಾಗಿ ಯಶಸ್ವಿಯಾಗಲಿ. ಆ ಚಿತ್ರದ ಟೈಟ್ಲ್ ಅಂಡ್ ಪೋಸ್ಟರ್ ಇವತ್ತು ಲಾಂಚ್ ಮಾಡ್ತಿದ್ದಾರೆ. ಆ ಟೈಟ್ಲ್ ಬಹಳ ಅದ್ಭುತವಾಗಿದೆ, ನೀವೇ ನೋಡಿ ಅದನ್ನ. ಆ, ಈ ಚಿತ್ರಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ. ರವಿ ಅವರೇ, ಮತ್ತೆ ನಾನು ಬರ್ತೀನಿ, ನಿಮ್ದು ಯಾವ್ದಾದ್ರು ಒಂದು ಪ್ರೋಗ್ರಾಮ್ ಕರೀರಿ, ಬಂದು ನಿಮ್ ಜೊತೆ ಇರ್ತೀನಿ. I wish you all the best. ಒಳ್ಳೇದಾಗಲಿ ನಿಮಗೆ, ನಿಮ್ಮ ತಂಡಕ್ಕೆ. Thank you.
Okay, ಇದನ್ನ I am God, I am God ಅಂತೇಳಿ ಒಂದು ಹೊಸ ಟೈಟಲ್ ಅನ್ನ ಸಿನಿಮಾಕ್ಕೆ ಇಟ್ಟಿದ್ದಾರೆ. ಅದು English name, I am God ಅನ್ನೋದು ಇಂಗ್ಲಿಷ್ ನಲ್ಲಿ ಇರ್ತಕ್ಕಂಥದ್ದು. ಕನ್ನಡದಲ್ಲಿ ಆ, ನಾನೇ ದೇವರು,
ನಾನೇ ಹೆಂಗ ಅನ್ಸ್ತು ಸರ್ ಟೈಟಲ್?
ನಾನೇ ದೇವರು. ಸೊ ನಾನು ನೋಡ್ತೀನಿ, ಒಂದ್ ಸಿನಿಮಾ ನೋಡ್ತೀನಿ ಒಂದ್ಸಾರಿ. ಓಕೆ, ಸಿನಿಮಾ ನೋಡ್ತೀನಿ. ಸಿನಿಮಾ ಕ್ಷೇತ್ರದಲ್ಲಿ ದೊಡ್ಡದಾಗಿ ಬೆಳೀಲಿ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತೇನೆ.
ಈ ತರದ ಕಾರ್ಯಕ್ರಮಗಳಿಗೆ ನೀವು ಸಮಯ ಮಾಡ್ಕೊಳ್ಳೋದೇ ದೊಡ್ಡ ವಿಷಯ. ಅಂತದ್ರಲ್ಲಿ ಸಿನಿಮಾ ನೋಡ್ತೀನಿ ಅಂತ ಹೇಳಿದ್ರು, ಏನ್ ಹೇಳ್ತೀರಾ?
ಯಾಕೆ ಸಿನಿಮಾ ನೋಡ್ತಾ ಇದ್ದೀನಿ ಅಂತ ಹೇಳಿದೆ ಅಂತಂದ್ರೆ, ನನಗೆ ಗೊತ್ತಿರ್ತಕ್ಕಂಥ ಹುಡುಗ ಪ್ರೊಡ್ಯೂಸ್ ಮಾಡಿರೋದು, ಡೈರೆಕ್ಟ್ ಮಾಡಿರೋದು, ಮತ್ತೆ ನಟನೆ ಮಾಡಿರೋದು, ಅದಕ್ಕೋಸ್ಕರ ನೋಡ್ತೀನಿ.
Thank you uncle, thank you, thank you.